Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಮಸಾಲ ರುಬ್ಲಾರ್ದಂಗೆ tomato ಬಾತ್ನ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು. ಯಾರಾದರೂ ಬ್ಯಾಚುಲರ್ಸ್ ಇದ್ದರೂ ಕೂಡ ತುಂಬ ಸುಲಭವಾಗಿ ಈ tomato ಬಾತ್ನ ಮಾಡ್ಕೋಬೋದು. ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ಬ್ಯಾಚುಲರ್ಸಿಗೆ ಕೂಡ ಈ ವಿಡಿಯೋನ ಸೆಂಡ್ ಮಾಡಿ, ಅವ್ರು ಕೂಡ ಪಟ್ಟಂತ ಟೈಮ್ ಇಲ್ದಾಗ ಈ tomato ಬಾತ್ನ ರೆಡಿ ಮಾಡ್ಕೊತಾರೆ. ಬನ್ನಿ ಇವಾಗ ಮಸಾಲ ರುಬ್ಲಾರ್ದಂಗೆ ಯಾವ ಥರ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಹೇಳ್ತಾ, ನಾನು ಕುಕ್ಕರ್ಗೆ ನಾಲ್ಕರಿಂದ ಐದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ನಾನಿಲ್ಲಿ ಒಂದು ಕಪ್ ಮೆಜರ್ಮೆಂಟಲ್ಲಿ tomato ಬಾತ್ ಮಾಡ್ತಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಮಸಾಲೆ ಎಲ್ಲ ಹಾಕ್ತಿರಲ್ವ, ಚಕ್ಕೆ, ಲವಂಗ, ಪಲಾವ್ ಎಲೆ, ಇದು ಹಾಕ್ಕೊಂಡ್ಮೇಲೆ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಈರುಳ್ಳಿನ ಎಣ್ಣೆಗೆ ಹಾಕಿದ ಮೇಲೆ ಚೆನ್ನಾಗಿ ಅದು ಗೋಲ್ಡನ್ ಬ್ರೌನ್ ಬರಬೇಕು. ಆಮೇಲೆ ಈ tomato ಬಾತಿಗೆ ಈರುಳ್ಳಿನ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಈರುಳ್ಳಿ ಜಾಸ್ತಿ ಹಾಕಿದರೆ tomato ಬಾತಲ್ಲಿ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈರುಳ್ಳಿನ ಆದಷ್ಟು ಕಡಿಮೆ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿನ ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ರೆಡಿಮೇಡ್ ಸಿಗುತ್ತಲ್ವ, ಅದು ಬೇಕಾದರೆ ಹಾಕ್ಕೊಬೋದು. ಇದು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೆಶ್ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕೊಬ್ಬರಿ ತುರಿಯೋದಿರುತ್ತಲ್ವ, ಅದರಿಂದ ತುರ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಿದ್ದೀನಿ. ಅದಾದಮೇಲೆ ನಿಮ್ಮ ಮನೇಲಿ ಯಾವ್ಯಾವ ವೆಜಿಟೇಬಲ್ ಇರುತ್ತೋ, ಬೀನ್ಸು, ಕ್ಯಾರೆಟು ಮತ್ತು ಕ್ಯಾಬೇಜು, ಪೊಟ್ಯಾಟೊ ಮತ್ತು ಯಾವ ತರಕಾರಿ ಇತ್ತೋ ಆ ತರಕಾರಿನ ಆ್ಯಡ್ ಮಾಡ್ಬೋದು. ಇದಕ್ಕೆ ಇಂಥದ್ದೇ ತರಕಾರಿ ಅಂತೇನಿಲ್ಲ, ಯಾವುದು ಬೇಕಾದರೂ ತರಕಾರಿನ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಕುಕುಂಬರು, ಕ್ಯಾಬೇಜು, ಕ್ಯಾರೆಟು ಮತ್ತು ಬೀನ್ಸ್ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಿದ್ದೀನಿ. ನೀವು ಈರುಳ್ಳಿ ಹಾಕಿದ ತಕ್ಷಣವೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದಾದಮೇಲೆ ಬೇರೆ ತರಕಾರಿನ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಮಸಾಲ ರುಬ್ಬಿ ಮಾಡ್ತಿಲ್ಲವಲ್ವ, ಅದಕ್ಕೋಸ್ಕರನೇ ಮೇನ್ ಇಂಗ್ರೀಡಿಯೆಂಟ್ ಅಂತಂದರೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ. ಇದನ್ನು ಆಲ್ಮೋಸ್ಟ್ ಹೆಚ್ಚಾಗೇ ತಗೊಳ್ಳಿ, ಇದಿದ್ರೇ ಸ್ವಲ್ಪ tomato ಬಾತ್ ಟೇಸ್ಟ್ ಕೊಡೋದು. ನಾವು ಮಸಾಲ ರುಬ್ಬಿ ಮಾಡ್ತಿಲ್ಲಲ್ವ, ಸೊ ಅದಕ್ಕೋಸ್ಕರ ನೀವು ಕಂಪಲ್ಸರಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡ್ಲೇಬೇಕು. ತೊಗೊಂಡಾದ್ಮೇಲೆ ಈ ಥರ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಇದು ಮಸಾಲ ರುಬ್ಬಿ ಹಾಕಿದರೇನಪ್ಪ ಅನ್ನೋ ಥರ ಟೇಸ್ಟ್ ಕೊಡುತ್ತೆ. ನೀವು ಕಂಪಲ್ಸರಿ ಇದೇ ಮೆಥಡಲ್ಲೇ ಮಾಡಬೇಕು. ಎಲ್ಲ ಚೆನ್ನಾಗಿ ಕೊತ್ತಂಬರಿ ಮತ್ತು ಪುದೀನ ಎಲ್ಲ ಫ್ರೈ ಆಗಿದೆ ಅಂತ ಫೀಲ್ ಕೊಟ್ಟಾದಮೇಲೆ ಇದಕ್ಕೆ tomato ನ ಆ್ಯಡ್ ಮಾಡ್ಕೋಬೇಕು. ನಾನು ಒಂದು ಕಪ್ ಅಕ್ಕಿಗೆ ಮೂರು tomato ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ನೀವು ಉದ್ದಕ್ಕೇ ಕಟ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಡಿ. ಇದು ಉದ್ದಕ್ಕಿದ್ರೇ tomato batu ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನೀವು ಲಾಸ್ಟಲ್ಲಿ ಎಲ್ಲ ತರಕಾರಿ ಬೆಂದಿದೆ ಅಂತ ಆದಮೇಲೆ ನೀವು ಲಾಸ್ಟಲ್ಲಿ tomato ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಈ ಟೈಮಲ್ಲಿ ನೀರು ಹಾಕಕ್ಕೆ ಹೋಗಬೇಡಿ, ಮತ್ತು tomato ಎಲ್ಲ ಹಸಿ ಸ್ಮೆಲ್ ಅನ್ನೋ ಥರ ಇರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ತರಕಾರಿ ಅಷ್ಟು ಮತ್ತೊಮ್ಮೆ ಎಣ್ಣೆಲಿ ಚೆನ್ನಾಗಿ ಬೇಯಿಸ್ಕೊಂಬಿಡಿ. ಇನ್ನು ಉಪ್ಪು ಹಾಕಿದ ತಕ್ಷಣ ನೀರು ಹಾಕ್ಬೇಕಂತ ಕನ್ಫ್ಯೂಸ್ ಆಗಬೇಡಿ. ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಸ್ಟಿರ್ ಮಾಡಿ ಮತ್ತೆ ಈ ಥರ ಎಣ್ಣೆ ಬಿಡಬೇಕು. ಅಲ್ಲೇವರೆಗೂ ನೀವು tomato ನ ಫ್ರೈ ಮಾಡ್ಕೋಬೇಕು. ಸೂಪರ್ ಟೇಸ್ಟ್ ಇರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ಈ ಥರ ಇದ್ದಾಗ ನೀವು ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಅದೆಲ್ಲ tomato ಎಲ್ಲ ಚೆನ್ನಾಗಿ ಎಣ್ಣೆಲಿ ಬೆಂದ್ಕೊಂಡು ಅದ್ರದ್ದು ಒಂಥರ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಇದೇ ಥರನೇ ಫ್ರೈ ಮಾಡಿ. ಇವಾಗ ಕಲರಿಗೆ ನಾನು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊತಿದ್ದೀನಿ. ಕಲರ್ ಅಂತೂ ಸಖತ್ತಾಗಿ ಕೊಡುತ್ತೆ. ಇದಕ್ಕೇ ಸ್ವಲ್ಪ ನಾನು ಸಾಂಬಾರು ಪೌಡ್ರ್ ಹಾಕ್ಕೊತಿದ್ದೀನಿ. ನೀವು ಬೇಕಂದರೆ ಗರಂ ಮಸಾಲ ಕೂಡ ಹಾಕ್ಕೋಬೋದು. ಇದಕ್ಕೆ ಎರಡು ಟೀ ಸ್ಪೂನ್ ಆಗುವಷ್ಟು ಖಾರ ಹಾಕ್ಕೊಂಡಿದ್ದೀನಿ. ನಿಮಗೆ ನಿಮಗೆ ಖಾರ ಯಾವ ಥರ ಬೇಕೋ ಅದ್ರ ಮೆಜರ್ಮೆಂಟಲ್ಲಿ ನೀವು ಹಾಕ್ಕೋಬೋದು. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ನಲ್ವ, ಎರಡು ಕಪ್ ಆಗುವಷ್ಟು ನೀರು ಹಾಕ್ಕೊತಿದ್ದೀನಿ. ನಾನಿಲ್ಲಿ ಮಸಾಲೆ ಏನೂ ರುಬ್ಬಿಲ್ಲಲ್ವ, ಸೊ ಹಂಗಾಗಿ ನೀರು ಕಡಿಮೆ ಹಾಕ್ಕೊಂಡಿಲ್ಲ. ಕರೆಕ್ಟಾಗಿ ಒಂದು ಕಪ್ ಅಕ್ಕಿಗೆ ಎರಡು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಮಸಾಲ ರುಬ್ಬಿ ಮಾಡೋದಾದರೆ ಅದೇ ಮಸಾಲದಲ್ಲೇ ನೀರಿರುತ್ತಲ್ವ, ಅದಕ್ಕೋಸ್ಕರ ಕಡಿಮೆ ಹಾಕ್ತಾರೆ. ಬಟ್ ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, ಕರೆಕ್ಟಾಗಿ ನೀವು ಅಕ್ಕಿ ಎಷ್ಟು ತೊಗೊಂಡಿದ್ರೋ ಅದಕ್ಕಿಂತ ಎರಡರಷ್ಟು ನೀರು ಹಾಕ್ಕೊಳ್ಳಿ. ಸ್ಪೂನಿಂದ ಚೆನ್ನಾಗಿ ಈ ಥರ ಸ್ಟಿರ್ ಮಾಡ್ಕೊಳ್ಳಿ. ಸ್ಟಿರ್ ಮಾಡಿದಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಮೂರು ವಿಸಲ್ ಬಿಟ್ಟಿದ್ದೆ ನಾನು. ಮೂರು ವಿಸಲ್ ಆದಮೇಲೆ ನೋಡಿ ಇವಾಗ tomato ಬಾತ್ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ಉದುರುದುರಾಗಿ ಸಖತ್ತಾಗಿ ಬರುತ್ತೆ ಇದು tomato batu. ಒಮ್ಮೆ ಟ್ರೈ ಮಾಡಿ. ಮಸಾಲೆ ಇಷ್ಟಪಡಲಾರ್ದವ್ರಿಗೆ ಈ ಥರ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ಇದರಲ್ಲಿ ಮಸಾಲ ಹಾಕಿದ್ವೇನಪ್ಪ ಅನ್ನೋ ಥರ ಕೂಡ ಫೀಲ್ ಇರುತ್ತೆ. ಅಷ್ಟು ಸೂಪರಾಗಿ tomato batu ರೆಡಿ ಆಗುತ್ತೆ, ಉದುರುದ್ರಾಗಿ ಬರುತ್ತೆ. ನಮ್ಮ ಮನೇಲಿ ಹಳೆ ಅಕ್ಕಿ ಇರೋದ್ರಿಂದ ತುಂಬ ಚೆನ್ನಾಗಿ ಆಗುತ್ತೆ ಅಕ್ಕಿ. ನಮ್ಮೂರ ಅಕ್ಕಿ ಸಖತ್ತಾಗಿರುತ್ತೆ. ಸೊ ಹಂಗಾಗಿ ರೈಸ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಉದುರುದ್ರಾಗಿ. ಅದನ್ನೊಂದು ಹತ್ತು ನಿಮಿಷ ನೆನೆಕ್ಕಿ ನಾವು ಪಲಾವ್ ಆಗಲಿ ಈ ಥರ ಬಾತ್ ಐಟಮ್ ಮಾಡಿದ್ರಂತೂ ಸೂಪರಾಗಿ ಬರುತ್ತೆ ಈ ಅಕ್ಕಿಯಿಂದ. ನೀವೇನಾದರೂ ನಾನು ಮಾಡಿರ್ತಕ್ಕಂಥ ಟೊಮೊಟೊ ಬಾತ್ನ ಟ್ರೈ ಮಾಡಿದರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಅಣ್ಣ ಮತ್ತು ತಮ್ಮರು ಎಲ್ಲಾದರೂ ಬ್ಯಾಚುಲರ್ಸ್ ಇದ್ದರೆ ಅವ್ರಿಗೆ ಕೂಡ ಈ ವಿಡಿಯೋನ ಸೆಂಡ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.